ಪೂಜ್ಯ ಡಾಕ್ಟರ್ ಅವ್ವಾಜಿ ಅವರಿಗೆ ಮಕ್ಕಳು ಪಾದಪೂಜೆ ಮಾಡಿಕೊಂಡರು. ನಂತರ ಅವ್ವಾಜಿ ಅವರು ಮಕ್ಕಳಿಗೆ ಅನ್ನ ತುತ್ತು ತಿನ್ನಿಸಿ ಸಂಭ್ರಮ ಪಟ್ಟರು. ಮಕ್ಕಳು ತಮ್ಮ ಹಡೆದ ತಾಯಿಯಂದಿರಿಗೆ ಪಾದಪೂಜೆ, ತಾಯಿಯಂದಿರು ಮಕ್ಕಳಿಗೆ ತುತ್ತು ತಿನ್ನಿಸುವ ದೃಶ್ಯ ಎಂತವರನ್ನು ಮಂತ್ರ ಮುಗ್ಧಗೊಳಿಸುವಂತಿತ್ತು. ಇದು ಕಂಡು ಬಂದದ್ದು ಮಮತೆಯ ಮಡಿಲು ಕಾರ್ಯಕ್ರಮದಲ್ಲಿ. ಕಲಬುರಗಿ ನಗರದ ಶರಣ ಬಸವೇಶ್ವರ ಸಂಯುಕ್ತ ಪ್ರೌಢಶಾಲೆಯಲ್ಲಿ ಶರಣ ಬಸವೇಶ್ವರ ವಿದ್ಯಾವರ್ಧಕ ಸಂಘದ ಚೇರ್ಪರ್ಸನ್ ರಾದ ಪೂಜ್ಯ ಡಾಕ್ಟರ್ ದ್ರಾಕ್ಷಾಯಣಿ ಅವ್ವಾಜಿ ಅವರು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿ, ಮಕ್ಕಳು ಜೀವನದಲ್ಲಿ ಉತ್ತಮ ಸಂಸ್ಕಾರ ಮತ್ತು ಜೀವನ ಮೌಲ್ಯಗಳು ಕಲಿಯುವುದು ಅತ್ಯವಶ್ಯಕವಾಗಿದೆ. ಅಪ್ಪನ ಹೆಗಲು ಅಮ್ಮನ ಮಡಿಲಲ್ಲಿ ಬೆಳೆದ ಮಕ್ಕಳು ತಂದೆ ತಾಯಿಯರನ್ನು ದೇವರಂತೆ ಕಾಣಬೇಕು. ಯಾರು ತಂದೆ ತಾಯಿಯರಿಗೆ ಗೌರವ ಕೊಡುತ್ತಾರೋ ಅವರು ಜೀವನದಲ್ಲಿ ಯಶಸ್ಸು ಕಾಣುತ್ತಾರೆ. ವಯಸ್ಸಾದ ತಂದೆ ತಾಯಿಯರನ್ನು ವೃದ್ಧಾಶ್ರಮದಲ್ಲಿ ಬಿಡುತ್ತಿರುವುದು ಅತ್ಯಂತ ದುಃಖಕರ ಸಂಗತಿ ಎಂದು ಕಳವಳ ವ್ಯಕ್ತಪಡಿಸಿದರು.
ವಚನದಲ್ಲಿ ದಾಸೋಹ ದಾಸೋಹ ಸೂತ್ರದಲ್ಲಿ ಹಿಂದೆ ಇಂದು ಮುಂದೆ ತಂದೆ ತಾಯಿಗೆ ದೇವರ ಮತ್ತು ಪೂಜೆಯ ಸ್ಥಾನ ಸಿಕ್ಕಿದೆ. ದೇವರು ಭೂಲೋಕಕ್ಕೆ ಬರೋಕ್ಕಾಗಂಗಿಲ್ಲ ಅಂಥೇಳಿ ತಂದೆ ತಾಯಿಯನ್ನೇ ದೇವರಾಗಿ ಕಳಿಸಿಕೊಟ್ಟಿದ್ದಾರೆ ಅಂತ ನಮ್ಗೆ ಅನಿಸ್ತಾ ಇದೆ. ತಂದೆ ತಾಯಿ ಸೃಷ್ಟಿಕರ್ತರಲ್ಲದೆ ಪಾಲಪೋಷಣೆ, ಆರೋಗ್ಯ ಮತ್ತು ವಿದ್ಯಾಬುದ್ಧಿ ಅನ್ನ ಕೊಟ್ಟು ಪೋಷಿಸುತ್ತಾರೆ. ಅಂತಲೇ ಮಾನಸಿಕ ಸ್ಥೈರ್ಯ, ದೈಹಿಕ ಸದೃಢತೆ ಕೊಡುವರು ನಮ್ಮ ತಂದೆ ತಾಯಿ. ಅದಕ್ಕೆಂದೇ ಪಿತೃದೇವೋಭವ, ಮಾತೃದೇವೋಭವ ಅನ್ನುವರು. ವಚನದಲ್ಲಿ ತಾಯಿ ದೇವರು, ತಂದೆ ದೇವರು ಎನ್ನಲಾಗಿದೆ. ಅದರಂತೆ ದಾಸೋಹ ಸೂತ್ರದಲ್ಲಿ ದೇವರಿಗಿಂತ ತಂದೆ ತಾಯಿ ಅಧಿಕ ಎಂದು ಅಪ್ಪವ್ರನ್ನೂ ಹೇಳಿದ್ದಾರೆ. ಅದಕ್ಕೆ ದೇ ತಾಯಿ ತಂದೆ ತಾಯಿ ಅಂದರೆ ದೇವರ ಸ್ವರೂಪರು ಅಂತ ಹೇಳಿ ನಾವು ಇವತ್ತು ನಾವು ಅನ್ಬೋದು. ಇಂಥ ದೇವ ದೇವರ ಪಾದ ಪೂಜೆ ಮಾಡಿ ಮಮತೆಯ ಮಡಿಲು ಕಾರ್ಯಕ್ರಮ ಬಹಳ ಶ್ರೇಷ್ಠ ಕಾರ್ಯಕ್ರಮ ಮಾಡಿದ್ದೀರಿ. ಜೀವಕ್ಕೆ ಅತ್ಯಂತ ನೆಮ್ಮದಿ ಕೊಡುವ ಜಾಗ ಅಂದರೆ ಅಪ್ಪನ ಹೆಗಲು, ಅಮ್ಮನ ಮಡಿಲು ಇವೆರಡು ಸ್ವರ್ಗಕ್ಕಿಂತ ಮಿಗಿಲು ಎನ್ನಲಾಗುತ್ತದೆ. ಇಂಥ ಕಾರ್ಯಕ್ರಮ ಮಾಡಿ ಇಲ್ಲಿ ವಿದ್ಯಾಭ್ಯಾಸ ಜೊತೆ ಒಳ್ಳೆಯ ಸಂಸ್ಕೃತಿಯನ್ನು ಕೊಡುತ್ತಿದ್ದೀರಿ. ಇದು ನಮಗೆ ಬಹಳ ಹೆಮ್ಮೆಯ ವಿಷಯ. ಇಲ್ಲಿ ಅಕ್ಷರ ಜ್ಞಾನ ಜೊತೆ ಸಂಸ್ಕಾರ ಸಹಜ ರೂಪದಲ್ಲಿ ಕೊಡ್ತಾ ಇದ್ದಾರೆ. ಶರಣರ ಈ ಆಸ್ಥಾನದಲ್ಲಿ ಗುರುವಿನ ಇಲ್ಲಿ ಅನ್ನದಾಸೋಹ ಮತ್ತು ಜ್ಞಾನದಾಸೋಹ ಪರಂಪರೆ ನಿರಂತರವಾಗಿ ನಡೀತದೆ. ಇಲ್ಲಿ ಗುಣಮಟ್ಟದ ಶಿಕ್ಷಣವನ್ನು ಕೊಡುತ್ತಿದ್ದಾರೆ. ನಿಮ್ಗೆ ಆಗಲೇ ಗುರುಗಳು ಹೇಳಿದರು, ನಿಮಗೆ ಎಕ್ಸ್ಟ್ರಾ ಕ್ಲಾಸಸ್ನು ಕೊಡ್ತಾ ಇದ್ದಾರೆ ಮತ್ತು ನಿಮ್ಗೆ ಯಾರು ವೀಕ್ ಇರ್ತಾರೆ ಅವರಿಗೆಲ್ಲ ಒಳ್ಳೆ ರೀತಿಯಲ್ಲಿ ಕಲಿಸ್ತಿದ್ದಾರೆ ಅಂತಲೂ ಹೇಳಿದರು. ಸಹಜವಾಗಿ ಸಂಸ್ಕೃತಿ ಮ ವಿದ್ಯಾಭ್ಯಾಸ ಜೊತೆ ಸಂಸ್ಕಾರನು ಸಹಜವಾಗಿ ನಿಮ್ಗೆ ರೂಢಿಸಿಕೊಳ್ಳಂಗೆ ಮಾಡ್ತಾ ಇದ್ದಾರೆ. ಅದನ್ನು ನೋಡಿಕೊಳ್ಳುವಂತೆ ಮಾಡ್ತಾ ಇದ್ದಾರೆ. ಒಳ್ಳೆಯ ಸಂಸ್ಕಾರ ಜೀವನ ಜೀವನದ ಮೌಲ್ಯಗಳನ್ನು ನಿಮ್ಗೆ ಕಲಿಸ್ತಾ ಇದ್ದಾರೆ, ಆಮೇಲೆ ರೂಢಿಸುತ್ತಿದ್ದಾರೆ. ಕುಟುಂಬ, ಸಮಾಜ, ದೇಶ ಏಳಿಗೆಗೆ ವಿದ್ಯಾಭ್ಯಾಸ ಜೊತೆ ಜೀವನದ ಮೌಲ್ಯ ಗುಣಗಳಾದ ಸಂಸ್ಕಾರವೂ ಕಲಿಸಬೇಕು. ಅದು ನಾವು ಇಲ್ಲಿ ಕಾಣುತ್ತೇವೆ, ಆಮೇಲೆ ಕಾಣ್ತಾ ಇದ್ದೇವೆ. ಇಲ್ಲಿ ತಂದೆ ತಾಯಿಗೆ ಗೌರವ ಕೊಟ್ಟವರು ಸೋತಿದ್ದಿಲ್ಲ, ಸೋತಿದ್ದು ನೋಡೇ ಇಲ್ಲ. ತಂದೆ ತಾಯಿಗೆ ಗೌರವ ಮಾಡಿದವರು ಗೆದ್ದಿದ್ದು ಎಲ್ಲೂ ನಾವು ನೋಡಿಲ್ಲ.
ನೀವು ಚೆನ್ನಾಗಿರಬೇಕಾದರೆ ಹಿರಿಯ ಜೀವಗಳಿಗೆ ಮರ್ಯಾದೆ ಕೊಡಿ, ಪೂಜಿಸಿ. ನಿಮ್ಮ ಜೀವನ ಸಮೃದ್ಧಿಯಾಗಿ ತುಂಬಿ ತುಳುಕುತ್ತದೆ. ದೇವರ ಆಶೀರ್ವಾದ ನಿಮ್ಮ ಜೊತೆ ಯಾವಾಗಲೂ ಇರ್ತವೆ, ನಿಮ್ಮ ಮಕ್ಕಳ ಜೊತೆ. ಈಗ ವೃದ್ಧಾಶ್ರಮ ಜಾಸ್ತಿ ಆಗುತ್ತಿವೆ. ವೃದ್ಧರಿಗೆ ಅಲಕ್ಷ್ಯ ಮಾಡಬೇಡಿ. ಅವರು ನಿಮ್ಮ ಮಕ್ಕಳಿಗೆ ಒಳ್ಳೆ ಕತೆ ಹೇಳಿ ಒಳ್ಳೆ ಸಂಸ್ಕಾರ ಕೊಡುತ್ತಾರೆ, ಮನೆ ಕಾಯುತ್ತಾರೆ, ಮೌಲ್ಯದ ಗುಣಗಳನ್ನು ಕಲಿಸುತ್ತಾರೆ. ಅದಕ್ಕೆ ಅವ್ರಿಗೆ ನಾವು ಅವ್ರು ನಮ್ಮ ಚಿಕ್ಕವರಿದ್ದಾಗ ಪ್ರೀತಿ ಮಮತೆ ಕೊಟ್ಟಿರ್ತಾರೆ. ಅವ್ರಿಗೆ ವಯಸ್ಸಾದ ಮೇಲೆ ನಾವು ಅವ್ರಿಗೆ ಪ್ರೀತಿ ಮಮತೆ ಕೊಟ್ಟರೆ ನಮ್ಗೆ ಅದೊಂದು ಆನಂದ ಖುಷಿನೇ ಬೇರೆ. ನಾವು ದೇವರನ್ನು ಕಾಣ್ತೇವೆ ಅಂತ ನನಗನ್ನಿಸ್ತಾ ಇದೆ. ಆ ಆನಂದನೇ ಬೇರೆ ಇರ್ತದೆ, ಆ ತೃಪ್ತಿನೇ ಬೇರೆ ಇರ್ತದೆ. ನೀವು ಒಂದು ದಿನ ಕಾಲಚಕ್ರದಲ್ಲಿ ನೀವು ಕೂಡ ಒಂದು ದಿನ ವೃದ್ಧಪ್ರ ವೃದ್ಧರಾಗುತ್ತೀರಿ. ಅದೇ ಪರಂಪರೆ ಒರೆಯಬಾರ್ದು. ಅದಕ್ಕೆ ನೀವು ಮರ್ಯಾ ಹಿರಿಯರಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ ಅಂತ ಹೇಳ್ಬೋದು. ಮಕ್ಕಳಿಗೆ ಆಸ್ತಿ ಮಾಡಬೇಡಿ, ಮಕ್ಕಳಿಗೆ ಆಸ್ತಿ ಆಗುವಂಥ ಗುಣಗಳನ್ನು ಕಲಿಸ್ತೀರಿ, ಅವರಿಗೆ ಆಸ್ತಿ.
ಈ ಸಂದರ್ಭದಲ್ಲಿ ಶರಣಬಸವ ವಿಶ್ವವಿದ್ಯಾಲಯದ ಡೀನ್ರಾದ ಡಾಕ್ಟರ್ ಲಕ್ಷ್ಮೀ ಪಾಟೀಲ್ ಮಾಕಾ, ಡಾಕ್ಟರ್ ಅಲ್ಲಮಪ್ರಭು ದೇಶಮುಖ್, ವಿಜಯ್ ಕುಮಾರ್ ಜಮಖಂಡಿ, ಶರಣಬಸವೇಶ್ವರ ದೇವಸ್ಥಾನ ಆವರಣದ ಶಾಲಾ ಕಾಲೇಜುಗಳ ನಿರ್ದೇಶಕಿ ಡಾಕ್ಟರ್ ಲೀಲಾಂಬಿಕಾ ಶೇರಿಕರ್, ಪ್ರಾಚಾರ್ಯ ಬಿಸಿ ಚೌಹಾಣ್ ಸೇರಿದಂತೆ ಇತರರು ಇದ್ದರು. ಕಲಬುರಗಿಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynecology surgery, general medicine, pediatric, neuro surgery, cardiology, hematology, endocrinology, E N T ಮತ್ತು ophthal, general physician, gynecology, pediatric, family medicine, urology, nephrology, radiology, dialysis, advance I C U ಮತ್ತು ಅಡ್ವಾನ್ಸ್ ಓಟಿ ಸೆಟಪ್, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, Kalaburagi. Phone number nine five three eight seven eight six one zero eight.